ನಮಸ್ಕಾರ ಯೂಟ್ಯೂಬ್ ವೀಕ್ಷಕರಿಗೆ. 2024 ಕುಂಭರಾಶಿ, ಹೊಸ ವರ್ಷ, ಹೊಸ ಜೀವನ, ಹೊಸ ಚರಿತ್ರ, ಹೊಸ ಭಾವನೆಗಳು. ಮಕ್ಕಳ ಬಗ್ಗೆ ತುಂಬ ಆಲೋಚನೆ ಮಾಡೋರು ತುಂಬ ಇರ್ತಾರೆ. ನಮಗೆ ಭಾಳ ದಿವಸ ಆಯಿತು, ಈ ವರ್ಷ 2024 ಮದುವೆ ಆಗಿ ತುಂಬ ದಿವಸ ಆಯಿತು, ಮಕ್ಕಳಾಗಲಿಲ್ಲ, ಟ್ರೀಟ್ಮೆಂಟ್ ತೊಗೊಂಡಿದ್ದೀವಿ, ದೇವಸ್ಥಾನ ಹೋಗಿದ್ದೀವಿ, ಎಲ್ಲದಕ್ಕೆ ಹೋಗ್ತೀವಿ ಅನ್ನೋರು 2024 ಕುಂಭರಾಶಿಯವರು ಸಂತಾನ ಭಾಗ್ಯ ಪಡೆಯಂಥ ಒಂದು ಒಳ್ಳೆಯ ವರ್ಷವಾಗಿರುತ್ತೆ. ಈ ವರ್ಷ ಒಳ್ಳೆಯ ಮಾರ್ಗದರ್ಶನ ಇರುತ್ತೆ. ಮತ್ತು 8, ಈ 2024 ಅನ್ನೋದು ಒಂದು 8 ಸಂಖ್ಯೆ ಅಂತ ಬರುತ್ತೆ. 8 ಗಂಟೆ ಹಾಕಿದಂಗೆ ಕೆಲಸಗಳು ಅಂತ ಹೇಳ್ತೀವಿ ನಾವು. ಏನಾದರೂ ಒಂದು ಕಾರ್ಯಗಳು ಮಾಡಬೇಕು, ಏನಾದರೂ ಒಂದು ಆಲೋಚನೆಗಳು ಮಾಡಬೇಕಂದ್ರೆ ಒಂದು ದಿಲ್ದಾರವಾಗಿ ಮಾಡಬೇಕು, ಧೈರ್ಯವಾಗಿ ಮಾಡಬೇಕು. ಏನು ಮಾಡಿದ್ರೆ ಮನುಷ್ಯ ಕುಗ್ಗಬಾರ್ದು, ಟೆನ್ಷನ್ ತಗೋಬಾರ್ದು ಅಂತಾರೆ ನೋಡಿ. ಕುಂಭರಾಶಿಯವರು ಈ ವರ್ಷ ನೀಲಿ ಹರಳುವನ್ನು ಧರಿಸ್ಕೊಂತ ಒಂದು ಮಾರ್ಗದರ್ಶನ ಇರುತ್ತೆ. ನಿಮ್ಮಲ್ಲಿರ್ತಕ್ಕಂಥ ಒಂದು ಓಪನ್ವಾಗಿ ಬುದ್ಧಿವಾದವಾಯಿತು, ಸುಮ್ಮನೆ ಜಗಳ, ಗಲಾಟೆ, ಕಿರಿಕಿರಿ ಇಂಥ ರೂಪದಲ್ಲಿ ಹೋಗಬೇಡಿ. ಇದರಲ್ಲಿ ರಾಜಕಾರಣಿಗಳಿಗೆ ತುಂಬ ಒಳ್ಳೆಯದಾಗುತ್ತೆ ಈ ವರ್ಷ. ರಾಜಕಾರಣಿಗಳಿಗೆ, ಸಿನಿಮಾ ನಟ ನಟಿಯರಿಗೆ ಮತ್ತು ನೋಡಬೇಕಂದ್ರೆ ಭೂಮಿ ರಂಗದಲ್ಲಿ ಇದ್ದವರಿಗೆ ಇವರಿಗಿರ್ತಕ್ಕಂಥ ಫಲ ಖಂಡಿತವಾಗಿ ಸಿಗಂತ ಒಂದು ಮಾರ್ಗದರ್ಶನ ಇರುತ್ತೆ. ತಾಳತಕ್ಕಂಥ ಕುಣಿಯಪ್ಪ ಅಂತ ಹೇಳ್ತಾರೆ. ನಾವು ತಾಳವ ಹಾಕಿದ್ರೂ ಕುಣಿತಾ ಇರಬೇಕು. ಅಯ್ಯೋ ನಾವು ಏನಾಗುತ್ತೆ ಏನಿಲ್ಲ ಅಂತ ಜಾಸ್ತಿ ವೆಹಿಕಲ್ಗೆ ಆಯಿತು, ಗಾಡಿಯಲ್ಲಿ ಆಯಿತು, ವಾಹನ ಅಪಘಾತದಲ್ಲಿ ಆಯಿತು, ಸ್ವಲ್ಪ ಸಿಗಾಕೊಂಗ ತುಂಬ ಕಷ್ಟ ಆಗುತ್ತೆ. ಎಲ್ಲ ಇದ್ರೂ ವಾಹನ ಅಪಘಾತ ಅಂತ ಇದೆ ಇದ್ರ ಈ ರಾಶಿಯವರಿಗೆ. ಸ್ವಲ್ಪ ಕುಂಭ ರಾಶಿಯವರು ಭಾರಿ ಹುಷಾರವಾಗಿರಬೇಕು. ಹರಳಿನಲ್ಲಿ ನೀಲಿ ಕಲ್ಲ ಹರಳಂತ ಬರುತ್ತೆ. ಈ ನೀಲಿ ಕಲ್ಲ ಹರಳನ್ನು ಧರಿಸ್ಕೊಂಡ್ರೆ ಅವ್ರಿಗೆ ಏನಾದ್ರೂ ಟೆನ್ಷನ್ ಇದ್ರೆ, ಏನಾದ್ರೂ ಆರೋಗ್ಯದಲ್ಲಿ ಏರುಪೇರಿದ್ರೆ, ಏನಾದ್ರೂ ಮನಸ್ಸಿಗೆ ಸಮಾಧಾನ ಇಲ್ಲ ಅಂದ್ರೆ ಸದೇ ಅದು ಬಿಡುಗಡೆ ಆಗಂತ ಒಂದು ಮಾರ್ಗದರ್ಶನ ಇರುತ್ತೆ. <clears throat> ದೇವರಿಗೆ ನಂಬಿ ದೇವರಿಂದ ಖಂಡಿತ ಒಳ್ಳೇದಾಗುತ್ತೆ. 2024 ನೀವು ಹೊಸ ಮನೆ, ಹೊಸ ಗಾಡಿ, ಹೊಸ ಸೈಟು, ಹೊಸ ಪ್ರಾಪರ್ಟಿ ನಿಮ್ಮ ಕೈಯಲ್ಲಿ ಈ ವರ್ಷದಲ್ಲಿ 100ಕ್ಕೆ 100 ಸಕ್ಸಸ್ ಆಗಂತ ಮಾರ್ಗದರ್ಶನ ಇರುತ್ತೆ. ನಿಮ್ಮ ಕೈಯಲ್ಲಿ ಬಡವರಿಗೆ ಇಲ್ಲ ಪ್ರಾಣಿ ಪಕ್ಷಿಗೆ ಸ್ವಲ್ಪ ಅನ್ನದಾನವನ್ನು, ನಿಮ್ಮ ಕೈಲಿಂದ ಹಣ್ಣು ಹೂವುಗಳನ್ನು ದೇವಸ್ಥಾನ ಒಂದು ಪೂಜಾ ಪುನಸ್ಕಾರ ಮಾಡ್ಕೊಂಬಂದ್ರೆ ಅದು ನಿಮಗೆ ಅನುಕೂಲ ಆಗಂತ ಮಾರ್ಗದರ್ಶನ ಇರುತ್ತೆ. ಕಮಿಟ್ ಮಾಡಿ, ಕಾರ್ಯಕ್ರಮ ನೋಡಿದವರಿಗೆ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ನಮ್ಮ ಮಾರ್ಗದರ್ಶನ. Brahmajnana srishankarprasadguruji ಮಾತಾಡೋದು. ನಮಸ್ಕಾರ ಯೂಟ್ಯೂಬ್ ವೀಕ್ಷಕರಿಗೆ ಶಂಕರ್ ಪ್ರಸಾದ್.